ನಾವು ಜನ ಅರ್ಥ ಮಾಡ್ಕೊಳ್ಬೇಕು. ಸಮೀರ್ ವಿಡಿಯೋ ಬಂದ ತಕ್ಷಣನೇ ಸತ್ಯ ಅಂತ ನಂಬೋದು, ಅದಾದ್ಮೇಲೆ ಸುಮ್ಮನೆ ಇರೋದು, ಎಲ್ಲವನ್ನೂ ಸಹ ಮುಚ್ಚಿ ಹಾಕುವಂತಹ ಪ್ರಯತ್ನ ಈ ಹಣಕಾಸು ಮಾಡ್ತಾ ಇದೆ, ಹಣ ಮಾಡ್ತಾ ಇದೆ. ಮಾನಸಿಕವಾಗಿ ಕುಗ್ಗಿಸುವಂಥದ್ದು, ಆರ್ಥಿಕವಾಗಿ ಕುಗ್ಗಿಸುವಂಥದ್ದು, ಯೂಟ್ಯೂಬರ್ಸ್ಗಳ ಮೇಲೆ ಕೇಸ್ ಹಾಕಿಸುವಂಥದ್ದು, ಸ್ಯಾಟಲೈಟ್ ಚಾನಲ್ಗಳನ್ನ ಖರೀದಿ ಮಾಡುವಂಥದ್ದು, ಒಂದು ಟೀಮನ್ನು ರೆಡಿ ಮಾಡುವಂಥದ್ದು, ಸಮಯಕ್ಕೆ ತಕ್ಕ ಹಾಗೆ ಸಂರಕ್ಷಣಾ ಸಭೆಗಳನ್ನು ಮಾಡಿಸುವಂಥದ್ದು, ಧರ್ಮಯುದ್ಧ ಮಾಡಿಸುವಂಥದ್ದು ಎಲ್ಲವೂ ಸಹ ನಡೀತಾ ಇರ್ಬೋದು ಸೌಜನ್ಯ ಎಂಬ ಹೋರಾಟದ ಹಿನ್ನೆಲೆಯಲ್ಲಿ ಮಾತ್ರ. ಸೌಜನ್ಯ ಹೋರಾಟಗಾರರನ್ನು ದಾರಿ ತಪ್ಪಿಸಿ ಅವರನ್ನು ಆತ್ಮಸ್ಥೈರ್ಯ ಕುಗ್ಗಿಸಬೇಕು ಅಂತ ಯಾರಾದರೂ ಅಂದ್ಕೊಂಡ್ರೆ ಅದಕ್ಕಿಂತ ಮೂರ್ಖತನ ಮತ್ತೊಂದಿಲ್ಲ.
ಎಲ್ಲ ಸುಳ್ಳೆ. ಸುಳ್ಳಮ್ಮ. ಅವ್ರು ಜಯಂತಿ ಟಿ ಹೇಳೋದು, ಜಯಂತಿ ಟಿ ಹೇಳೋದು, ಗಿರೀಶ್ ಮಟ್ಟಣ್ಣ ಹೇಳೋದು, ಇವರೆಲ್ಲ ಪ್ರೊಪಗಂಡ ಮಾಡಿದ್ದಾರೆ.
ಈಗ ಮೇಡಮ್, ಸ್ಮಿತಾ ಮೇಡಮ್.
ಸೌಜನ್ಯ ಕೇಸನ್ನ ಮುನ್ನೆಲೆಗೆ ತರಬೇಕು. ಅದಕ್ಕೆ ಈ ಬುರುಡೆ ಏನಂತಂದ್ರೆ ಈ ಸೌಜನ್ಯ ಕೇಸು ಕೆಲವು ವಿಚಾರಗಳನ್ನೆಲ್ಲ ಮುನ್ನೆಲೆಗೆ.
ರಿಪಬ್ಲಿಕ್ ಕನ್ನಡದಲ್ಲಿ ಸುಜಾತಾ ಭಟ್ ಅವರು ಮಾತನಾಡ್ತಾ ಇರುವಂತಹ ವಿಡಿಯೋ ನೋಡಿದ್ವಿ. ನಿಜಕ್ಕೂ ನನಗೆ ಆಶ್ಚರ್ಯ ಆಗೋದು ಏನು ಗೊತ್ತೇನು? ಯಾವ ಸುಜಾತಾ ಭಟ್ಟು, ಯಾವ ರಿಪಬ್ಲಿಕ್ ಕನ್ನಡ, ಯಾವ ಟಿ ವಿ ನೈನು, ಯಾವ ಸುವರ್ಣ, ಯಾವ ಪಬ್ಲಿಕ್ ಟಿ ವಿ, ಇವರೆಲ್ಲರಿಗೂ ಸಹ ರೋಡಲ್ಲಿ ಛೀಮಾರಿ ಹಾಕಿದಂತಹ ಹೆಣ್ಣುಮಗಳು. ಈ ಹೆಣ್ಣುಮಗಳ ಮಾತನ್ನ ನಂಬುತ್ತಾ ಇದ್ದಾರಲ್ಲ ಸುವರ್ಣ ವಾಹಿನಿಯವರು. ಸುಜಾತಾ ಭಟ್ ಅವರನ್ನ ಬೆನ್ನೇರಿ ಅವರ ಈ ಇತಿಹಾಸವನ್ನ ಕೆದಕಿ ಒಂದು ಎಪಿಸೋಡ್ ಮಾಡಿ, ಆ ಎಪಿಸೋಡ್ನಲ್ಲಿ ಸುಜಾತಾ ಭಟ್ ಎಲ್ಲೆಲ್ಲಿ ಸುಳ್ಳು ಹೇಳಿದ್ರು, ಏನೇನು ಮಾಡಿದ್ರು ಅಂತೇಳಿ ಅವರ ವೈಯಕ್ತಿಕ ವಿಚಾರಗಳನ್ನೆಲ್ಲ ಜನರ ಮುಂದೆ ಇಟ್ಟರಲ್ಲ. ಆ ಸೌಜನ್ಯ ಹೋರಾಟದಿಂದ ಸೌಜನ್ಯ ಹೋರಾಟವನ್ನು ಮುಚ್ಚಿ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾ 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 ಇವೆಲ್ಲವೂ ಸಹ ಹೊರಗಡೆ ಬರ್ತಾ ಇರುವಂಥದ್ದು. ಇದರ ಜೊತೆಗೆ ಈ ಸುಜಾತಾ ಭಟ್ ಅನ್ನೋರು, ಇದರ ಜೊತೆಗೆ ಮಾಧ್ಯಮಗಳ ಮುಖವಾಡ ಬಯಲು ಮಾಡ್ತಾ ಇರುವಂಥದ್ದು, ಇದರ ಜೊತೆಗೆ ಭಾರತೀಯ ಜನತಾ ಪಕ್ಷದ ಧರ್ಮಯುದ್ಧ, ಧರ್ಮ ಸಂರಕ್ಷಣಾ ಸಭೆಗಳು ಅವರ ಮುಖವಾಡಗಳನ್ನು ಬಯಲಾಗ್ತಾ ಇರುವಂಥದ್ದು, ಇದರ ಜೊತೆಗೆ ರಾಜಕಾರಣಿಗಳ ಮುಖವಾಡ ಬಯಲಾಗಿರುವಂಥದ್ದು. ರಿಪಬ್ಲಿಕ್ ಕನ್ನಡದಲ್ಲಿ ಸುಜಾತಾ ಭಟ್ ಅವರು ಮಾತನಾಡ್ತಾ ಇರುವಂತಹ ವಿಡಿಯೋ ನೋಡಿದ್ವಿ. ನಿಜಕ್ಕೂ ನನಗೆ ಆಶ್ಚರ್ಯ ಆಗೋದು ಏನು ಗೊತ್ತೇನು? ಯಾವ ಸುಜಾತಾ ಭಟ್ಟು, ಯಾವ ರಿಪಬ್ಲಿಕ್ ಕನ್ನಡ, ಯಾವ ಟಿ ವಿ ನೈನು, ಯಾವ ಸುವರ್ಣ, ಯಾವ ಪಬ್ಲಿಕ್ ಟಿ ವಿ, ಇವರೆಲ್ಲರಿಗೂ ಸಹ ರೋಡಲ್ಲಿ ಛೀಮಾರಿ ಹಾಕಿದಂತಹ ಹೆಣ್ಣುಮಗಳು. ನಾಚಿಕೆ ಆಗಬೇಕು ನಿಮಗೆ ಅಂತ ಹೇಳಿರುವಂಥದ್ದು. ನಾನು ಬಟ್ಟೆ ಬಿಚ್ತೀನಿ, ವಿಡಿಯೋ ಮಾಡ್ತೀರಾ ಅಂತ ಕೇಳಿದಂತಹ ಹೆಣ್ಣುಮಗಳು, ಸುಳ್ಳುಗಳನ್ನು ಸೃಷ್ಟಿ ಮಾಡಿ ಹೋರಾಟಗಾರರ ದಾರಿ ತಪ್ಪಿಸಿದಂತಹ ಹೆಣ್ಣುಮಗಳು. ಈ ಹೆಣ್ಣುಮಗಳು ಕೂತ್ಕೊಂಡು ಸ್ಟುಡಿಯೋದಲ್ಲಿ ಹೇಳ್ತಾರೆ, ದಾರಿ ತಪ್ಪಿಸಿದ್ದು ಗಿರೀಶ್ ಮಟ್ಟಣ್ಣ, ದಾರಿ ತಪ್ಪಿಸಿದ್ದು ಅದು ಮಹೇಶ್ ಶೆಟ್ಟಿ ತಿಮರೋಡಿ ಅಂತಾರೆ. ಈ ಹೆಣ್ಣುಮಗಳ ಮಾತನ್ನ ನಂಬುತ್ತಾ ಇದ್ದಾರಲ್ಲ ಸುವರ್ಣ ವಾಹಿನಿಯವರು. ಸುಜಾತಾ ಭಟ್ ಅವರನ್ನ ಬೆನ್ನೇರಿ ಅವರ ಈ ಇತಿಹಾಸವನ್ನ ಕೆದಕಿ ಒಂದು ಎಪಿಸೋಡ್ ಮಾಡಿ, ಆ ಎಪಿಸೋಡ್ನಲ್ಲಿ ಸುಜಾತಾ ಭಟ್ ಎಲ್ಲೆಲ್ಲಿ ಸುಳ್ಳು ಹೇಳಿದ್ರು, ಏನೇನು ಮಾಡಿದ್ರು ಅಂತೇಳಿ ಅವರ ವೈಯಕ್ತಿಕ ವಿಚಾರಗಳನ್ನೆಲ್ಲ ಜನರ ಮುಂದೆ ಇಟ್ಟರಲ್ಲ. ಅಂತಹ ಸುಳ್ಳು ಹೇಳುವಂತಹ ಸುಜಾತಾ ಭಟ್ ಅವ್ರನ್ನ ಇವತ್ತು ರಿಪಬ್ಲಿಕ್ ಕನ್ನಡದಲ್ಲಿ ಕೂತ್ಕೊಂಡು ಸ್ಟೋರಿ ಮಾಡ್ತಾರೆ.
ಅಡ್ವೊಕೇಟ್ ಮಂಜುನಾಥ್ ಅವರು ಈ ಹೆಣ್ಣು ಮಗಳ ಮಾತನ್ನ ನಂಬಿ ಆ ಹೆಣ್ಣು ಮಗಳ ಜೊತೆಯಲ್ಲಿ ನಿಂತ್ಕೊಂಡು ಎಸ್ ಪಿ ಆಫೀಸ್ಗೆ ಹೋಗಿ ದೂರು ಕೊಟ್ಟರು, ಎಸ್ ಐ ಟಿಗೆ ಹೋದ್ರು, ಜೊತೆಯಲ್ಲಿ ಅವರ ಪರವಾಗಿ ವಾದ ಮಾಡಿದ್ರು. ಮಂಜುನಾಥ ವಕೀಲರ ಮೇಲೇನೆ ಕೇಸ್ ಬೀಳೋ ಥರ ಮಾಡಿದಂತಹ ಚಾಲಾಕಿ ಹೆಣ್ಣು ಮಗಳು ಸುಜಾತಾ ಭಟ್ಟು ಇವತ್ತು ಸಮಯಕ್ಕೆ ತಕ್ಕ ಹಾಗೆ ಮಾತನಾಡ್ತಾ ಇದ್ದಾರೆ, ಸಮಯಕ್ಕೆ ತಕ್ಕ ಹಾಗೆ ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರೆ, ಸಮಯಕ್ಕೆ ತಕ್ಕ ಹಾಗೆ ಬಣ್ಣ ಬದಲಾಯಿಸ್ತಾ ಇದ್ದಾರೆ. ಆದರೆ ಒಂದು ಚೂರು ಕಿಂಚಿತ್ತಾದರೂ ಇದರ ಬಗ್ಗೆ ಅರಿವೇ ಇಲ್ಲದಂತಹ ಮಾಧ್ಯಮಗಳು ಆ ಹೆಣ್ಣುಮಗಳನ್ನ ಕೂರಿಸ್ಕೊಂಡು ಸ್ಟುಡಿಯೋದಲ್ಲಿ ಚರ್ಚೆ ಮಾಡ್ತಾರೆ ಅಂತಂದರೆ ಸತ್ಯ, ನ್ಯಾಯ, ನೀತಿ, ಧರ್ಮ, ಮೌಲ್ಯಗಳು ಏನೂ ಇಲ್ವಾ? ಏನೂ ಇಲ್ವಾ? ಸುಜಾತಾ ಭಟ್ಟು ತನ್ನ ಮಗಳಿದ್ದಾಳೆ ಅಂತೇಳಿ ಅನನ್ಯ ಭಟ್ ಅಂತ ಸೃಷ್ಟಿ ಮಾಡಿಕೊಂಡು ತನ್ನ ಏನೋ ಆಸ್ತಿಯನ್ನ ಕಬಳಿಸಿದ್ದಾರೆ. ಆಸ್ತಿಯನ್ನ ಕೊಡಿಸ್ಕೊಳ್ಳೋದಕ್ಕೆ ಸ್ಟೋರಿ ಮಾಡಿಕೊಂಡು ಇಲ್ಲಿ ಹೋರಾಟಗಾರರನ್ನು ಎನ್ಕ್ಯಾಶ್ ಮಾಡಿಕೊಂಡು ಹೋರಾಟಗಾರರು ಸುಜಾತಾ ಭಟ್ ಅವ್ರನ್ನ ದಾರಿ ತಪ್ಪಿಸಿದ್ರ ಅಥವಾ ಸುಜಾತಾ ಭಟ್ ಅವರು ಹೋರಾಟಗಾರರ ದಾರಿ ತಪ್ಪಿಸಿದ್ರ? ಈ ಎರಡು ಪ್ರಶ್ನೆಗಳನ್ನ ನೀವು ಕಂಪೇರ್ ಮಾಡ್ಕೊಂಡೋಗಿ ಈ ಅಜ್ಜಿಗೆ ಈಗಲೇ ಇಷ್ಟೊಂದು ಮೈಂಡ್ ಇರಬೇಕಾದ್ರೆ ಇನ್ನು ಹೋರಾಟಗಾರರನ್ನ ದಾರಿ ತಪ್ಪಿಸಿರೋದಕ್ಕೆ ಎಷ್ಟು ಸಾಧ್ಯತೆ ಇರುತ್ತೆ ಯೋಚನೆ ಮಾಡಬೇಕಲ್ಲ. ಇಲ್ಲದ ಮಗಳನ್ನ ಸೃಷ್ಟಿ ಮಾಡ್ತಾರೆ, ಇಲ್ಲದ ಮಗಳನ್ನ ಸೃಷ್ಟಿ ಮಾಡಿ ಕತೆ ಕಟ್ತಾರೆ, ಅದನ್ನ ತಗೊಂಡೋಗಿ ಹೋರಾಟಗಾರರಿಗೆ ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂತಂದ್ರೆ ಅವರ ಆಸ್ತಿಯನ್ನ ಕಳ್ಕೊಂಡಿದ್ದಾರೆ, ಆ ಆಸ್ತಿಯನ್ನ ಕೊಡಿಸೋದಕ್ಕೆ ಇದೊಂದು ಸ್ಟೋರಿಯನ್ನ ಹೇಳ್ತಾರೆ. ಅವತ್ತು ಗೊತ್ತಿರ್ಲಿಲ್ವಾ ಸುಜಾತಾ ಭಟ್ ಅವರಿಗೆ? ಅವತ್ತು ಗೊತ್ತಿರ್ಲಿಲ್ವಾ ಹೋರಾಟಗಾರರು ಯಾವುದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ? ಸೌಜನ್ಯ ಹೋರಾಟಕ್ಕೆ ನ್ಯಾಯ ಸಿಗಬೇಕು ಅಂತಲೇ ಹೋರಾಟ ಮಾಡ್ತಾ ಇರುವಂಥದ್ದು. ಇಡೀ ಜಗತ್ತಿನಲ್ಲಿ ಈ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಾ ಇರುವಂಥದ್ದು ಯಾವುದಾದ್ರೂ ಒಂದು ಪ್ರಕರಣ ಇದ್ದರೆ ಅದು ಸೌಜನ್ಯ ಹೋರಾಟ ಮಾತ್ರ. ಹದಿಮೂರು ವರ್ಷಗಳಿಂದ ಜಗತ್ತಿನಲ್ಲಿ ಯಾವ ಹೋರಾಟವೂ ಸಹ ಇಷ್ಟಿರಲಿಲ್ಲ. ಆ ಸೌಜನ್ಯ ಹೋರಾಟದ ನಂತರ ಒಂದೊಂದಾಗಿ ಒಂದೊಂದಾಗಿ ಬಿಡ್ಚ್ಕೊಂತ ಬಂತು. ಸುಜ ಸೌಜನ್ಯ ಹೋರಾಟದಲ್ಲಿ ಇಪ್ಪತ್ತೊಂದು ದಿವಸಗಳ ಹಿಂದೆ ಆನೆ ಮಾವುತನ ಕೇಸ್ ಹೊರಗಡೆ ಬಂತು, ಅದರ ಹಿಂದೆ ವೇದವಲ್ಲಿ ಪದ್ಮವಲ್ಲತ ಬಂತು, ಅದಾದ ಮೇಲೆ ಚಿನ್ನಯ್ಯ ಹೊರಗಡೆ ಬಂದಿದ್ದು. ಎರಡು ವರ್ಷಗಳ ನಂತರ ಚಿನ್ನಯ್ಯ ಕೊಟ್ಟಿರುವಂತಹ ವಿಚಾರಗಳನ್ನು ಇಟ್ಕೊಂಡು ಹೋರಾಟಗಾರರು ಹೇಳ್ತಾ ಇದ್ದಿದ್ದು ಐ ವಿಟ್ನೆಸ್ ಬಗ್ಗೆ, ಹೋರಾಟಗಾರರು ಹೇಳ್ತಾ ಇರುವುದು ಚಿಕ್ಕ ಕೆಂಪಮ್ಮನವರ ಬಗ್ಗೆ, ಯಾವುದು ಸೃಷ್ಟಿ ಅಲ್ಲ. ಚಿನ್ನಯ್ಯ ಏನು ಡಿ ಡಿ ಟಾಕ್ಸಲ್ಲಿ ಕೊಟ್ಟಿರುವಂಥದ್ದು, ಕುಡ್ಲಾ ರಾಂಪೇಜಲ್ಲಿ ಕೊಟ್ಟಿರುವಂಥದ್ದು, ಇಂಗ್ಲೀಷ್ ಚಾನೆಲ್ಗಳು ಕೊಟ್ಟಿರುವಂಥದ್ದು ಸೃಷ್ಟಿ ಅಲ್ಲ. ಚಿನ್ನಯ್ಯ ಹೇಳಿರುವಂಥ ಅಷ್ಟು ಮಾತುಗಳು ಸೃಷ್ಟಿ ಅಲ್ಲ. ಅದು ಕ್ಯಾಮ್ರಾ ಮುಂದೆ ಹೇಳಿರ್ಬೋದು, ಆದರೆ ಕ್ಯಾಮ್ರಾ ಹಿಂದೆ ಕ್ಯಾಮ್ರಾ ಇದೆ ಅಂತ ಗೊತ್ತಿಲ್ಲದೆ ಒಂದು ಗಂಟೆಗಳಿಗೂ ಹೆಚ್ಚು ಕಾಲ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರ ಮನೇಲಿ ಕುತ್ಕೊಂಡು ಮೈ ಚಿನ್ನಯ್ಯನ ಜೊತೆ ಅವರ ಸಹೋದರಿ ಕೂತಿದ್ರಲ್ಲ, ಅವರು ಮಾತನಾಡಿರುವಂತಹ ವಿಡಿಯೋಗಳೆಲ್ಲ ಹೊರಗಡೆ ಬಂತಲ್ಲ, ಅದು ಸತ್ಯ ಅಲ್ವಾ? ಅದು ಎಡಿಟೆಡ್ ಅಲ್ಲ, ಅದು ಸ್ಕ್ರಿಪ್ಟೆಡ್ ಅಲ್ಲ. ಈ ಎಲ್ಲ ವಿಚಾರಗಳು ಹೊರಗಡೆ ಬರ್ತಾ ಇರುವುದು ಆ ಸೌಜನ್ಯ ಹೋರಾಟದಿಂದ. ಸೌಜನ್ಯ ಹೋರಾಟವನ್ನು ಮುಚ್ಚಿ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾ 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 ಇವೆಲ್ಲವೂ ಸಹ ಹೊರಗಡೆ ಬರ್ತಾ ಇರುವಂಥದ್ದು. ಇದರ ಜೊತೆಗೆ ಈ ಸುಜಾತಾ ಭಟ್ ಅನ್ನೋರು, ಇದರ ಜೊತೆಗೆ ಮಾಧ್ಯಮಗಳ ಮುಖವಾಡ ಬಯಲು ಮಾಡ್ತಾ ಇರುವಂಥದ್ದು, ಇದರ ಜೊತೆಗೆ ಭಾರತೀಯ ಜನತಾ ಪಕ್ಷದ ಧರ್ಮಯುದ್ಧ, ಧರ್ಮ ಸಂರಕ್ಷಣಾ ಸಭೆಗಳು ಅವರ ಮುಖವಾಡಗಳನ್ನು ಬಯಲಾಗ್ತಾ ಇರುವಂಥದ್ದು, ಇದರ ಜೊತೆಗೆ ರಾಜಕಾರಣಿಗಳ ಮುಖವಾಡ ಬಯಲಾಗಿರುವಂಥದ್ದು. ಒಂದು ಹೋರಾಟ, ಒಂದು ಸೌಜನ್ಯ ಹೋರಾಟ ಇಷ್ಟು ಜನರ ಮುಖವಾಡವನ್ನು ಬಯಲು ಮಾಡುತ್ತೆ ಅಂತಂದರೆ ನಾವು ಅರ್ಥ ಮಾಡ್ಕೊಳ್ಬೇಕು ಆ ಹೆಣ್ಣು ಮಗಳ ಶಕ್ತಿ ಎಷ್ಟಿದೆ ಅಂತೇಳಿ. ನಾವು ಜನ ಅರ್ಥ ಮಾಡ್ಕೊಳ್ಬೇಕು. ಸಮೀರ್ ವಿಡಿಯೋ ಬಂದ ತಕ್ಷಣನೇ ಸತ್ಯ ಅಂತ ನಂಬೋದು, ಅದಾದ್ಮೇಲೆ ಸುಮ್ಮನೆ ಇರೋದು, ಎಲ್ಲವನ್ನೂ ಸಹ ಮುಚ್ಚಿ ಹಾಕುವಂತಹ ಪ್ರಯತ್ನ ಈ ಹಣಕಾಸು ಮಾಡ್ತಾ ಇದೆ, ಹಣ ಮಾಡ್ತಾ ಇದೆ. ಮಾನಸಿಕವಾಗಿ ಕುಗ್ಗಿಸುವಂಥದ್ದು, ಆರ್ಥಿಕವಾಗಿ ಕುಗ್ಗಿಸುವಂಥದ್ದು, ಯೂಟ್ಯೂಬರ್ಸ್ಗಳ ಮೇಲೆ ಕೇಸ್ ಹಾಕಿಸುವಂಥದ್ದು, ಸ್ಯಾಟಲೈಟ್ ಚಾನಲ್ಗಳನ್ನ ಖರೀದಿ ಮಾಡುವಂಥದ್ದು, ಒಂದು ಟೀಮನ್ನು ರೆಡಿ ಮಾಡುವಂಥದ್ದು, ಸಮಯಕ್ಕೆ ತಕ್ಕ ಹಾಗೆ ಸಂರಕ್ಷಣಾ ಸಭೆಗಳನ್ನು ಮಾಡಿಸುವಂಥದ್ದು, ಧರ್ಮಯುದ್ಧ ಮಾಡಿಸುವಂಥದ್ದು ಎಲ್ಲವೂ ಸಹ ನಡೀತಾ ಇರ್ಬೋದು ಸೌಜನ್ಯ ಎಂಬ ಹೋರಾಟದ ಹಿನ್ನೆಲೆಯಲ್ಲಿ ಮಾತ್ರ. ಸೌಜನ್ಯ ಹೋರಾಟಗಾರರನ್ನು ದಾರಿ ತಪ್ಪಿಸಿ ಅವರನ್ನು ಆತ್ಮಸ್ಥೈರ್ಯ ಕುಗ್ಗಿಸಬೇಕು ಅಂತ ಯಾರಾದರೂ ಅಂದ್ಕೊಂಡ್ರೆ ಅದಕ್ಕಿಂತಹ ಮೂರ್ಖತನ ಮತ್ತೊಂದಿಲ್ಲ. ಇದು ಪ್ರಾಮಾಣಿಕವಾಗಿ ಮಾಡ್ತಾ ಇರುವಂತಹ ಹೋರಾಟ, ಆ ಹೆಣ್ಣು ಮಗಳ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋದು. ಜಯ ಸಿಕ್ಕೇ ಸಿಗುತ್ತೆ, ನೂರಕ್ಕೆ ನೂರು ಭಾಗ ಜಯ ಸಿಕ್ಕೇ ಸಿಗುತ್ತೆ. ಬಹಳಷ್ಟು ಜನ ಆ ವಿರುದ್ಧ ಇರುವಂಥವರ ಎಲ್ಲರ ಮುಖವಾಡವು ಬಯಲಾಗ್ತಾ ಇದೆ. ಆ ಒಂದು ಹೋರಾಟ ಇಷ್ಟು ಜನರ ಮುಖವಾಡ ಬಯಲು ಮಾಡಿದೆ. ಶಾಸಕಾಂಗ, ಕಾರ್ಯಾಂಗ ಎಲ್ಲರ ಮುಖವಾಡವನ್ನು ಬಯಲು ಮಾಡಿದೆ. ಮಾಧ್ಯಮಗಳ ಮುಖವಾಡವಂತೂ ಬೆತ್ತಲೆಯನ್ನಾಗಿಸಿದೆ. ಈ ಅಕ್ವಿಟಲ್ ಕಮಿಟಿ ರಚನೆಯಾಗಿ ಮುಚ್ಚೋಗಿರೋ ಬಗ್ಗೆನೂ ವಿಚಾರ ಚರ್ಚೆ ಆಗ್ತಾ ಇದೆ. ಒಂದಂತೂ ಸತ್ಯ, ಹಾಳು ಮಾಡೋಕ್ಕೆ ಸಾವಿರ ಜನ ಇದ್ದರೆ ಕಾಯೋಕ್ಕೆ ಒಬ್ಬ ಇರ್ತಾನೆ ಅಂತಾರಲ್ಲ, ಕಾಯೋಕ್ಕೆ ಒಬ್ಬರಿರುವಂಥವ್ರು ಮಂಜುನಾಥ ಸ್ವಾಮಿ, ಬಾಲನ್ ಅಂತವ್ರನ್ನ, ಧನಂಜಯ್ ಅಂತವ್ರನ್ನ, ದ್ವಾರಕನಾಥ್ ಅಂತವ್ರನ್ನ, ಇಂತಹ ದೊಡ್ಡ ದೊಡ್ಡ ವಕೀಲರುಗಳನ್ನು ಇವತ್ತು ಆ ಹೋರಾಟದ ಜೊತೆಯಲ್ಲಿ ಕೈ ಜೋಡಿಸಿರುವಂಥದ್ದು. ಇದು ಈ ಹೋರಾಟ ನ್ಯಾಯಯುತವಾಗಿ ಆಗಬೇಕು, ಸತ್ಯ ಹೊರಗಡೆ ಬರಬೇಕು. ಎಸ್ ಐ ಟಿ ಏನೇ ವರದಿ ಕೊಡಲಿ, ಎಸ್ ಐ ಟಿ ಏನೇ ಮಾಡಲಿ, ಒಂದಂತೂ ಸತ್ಯ, ಸತ್ಯಮೇವ ಜಯತೆ, ಸತ್ಯ ಗೆಲ್ಲಲೇಬೇಕು. ಸುಜಾತಾ ಭಟ್ ಅಂತವರನ್ನು ಮುನ್ನೆಲೆಗೆ ಬಿಡುವಂಥದ್ದು, ಚಿನ್ನಯ್ಯನವರನ್ನು ಎದುರಿಸುವಂಥದ್ದು, ಅವರ ಕುಟುಂಬಕ್ಕೆ ಆಮಿಷಗಳನ್ನು ಒಡ್ಡುವಂಥದ್ದು ಎಲ್ಲವೂ ಸಹ ಆರಂಭದಿಂದ ನೋಡ್ತಾ ಇದ್ದೀವಿ. ಚಿನ್ನಯ್ಯ ಬಂದಾಗ ಗ್ರಾಮ ಪಂಚಾಯತಿ ಅಧ್ಯ ಮಾಜಿ ಅಧ್ಯಕ್ಷ ಏನು ಹೇಳ್ದ, ಉಪಾಧ್ಯಕ್ಷ ಏನು ಹೇಳ್ದ, ಮಹಾಬಲೇಶ್ವರ ಶೆಟ್ಟರು ಏನು ಹೇಳಿದ್ರು, ಎಲ್ಲವೂ ಮುಚ್ಚೋಯ್ತು. ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಂಥ ಅಸ್ಥಿ ಪಂಜರಗಳೇನಾಯಿತು, ಎಲ್ಲವೂ ಮರೆ ಆಗೋಯ್ತು. ಮರೆ ಮಾಡಿದ್ಯಾರು? ಇದೇ ಸ್ಯಾಟಲೈಟ್ ಚಾನಲ್. ಯಾವ ರೀತಿ ಮರೆ ಮಾಡಿದ್ರು? ಆ ಟೈಮ್ ಬಂದಾಗ ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿದಂಥ ಅಸ್ಥಿ ಪಂಜರಗಳನ್ನು ಮರೆ ಮಾಡೋದಕ್ಕೆ ಸೌಜನ್ಯ ಪ್ರಕರಣವನ್ನು ತರ್ತಾರೆ.
ಚರ್ಚೆಗೆ ಬಿಡ್ತಾರೆ, ಸುಜಾತ ಭಟ್ ಅವ್ರನ್ನ ತಗೊಂಬರ್ತಾರೆ. ಎಲ್ಲವೂ ಸಹ ಇವೆಲ್ಲ ಡ್ರಾಮಾಗಳು. ಏನೇ ಡ್ರಾಮಾ ಆದರೂ ಸಹ ಈ ಹೋರಾಟ ಅಂತಿಮ ಹಂತಕ್ಕೆ ತಲುಪೇ ತಲುಪುತ್ತೆ. ನೂರಕ್ಕೆ ನೂರು ಭಾಗ ಸೌಜನ್ಯಗೂ ನ್ಯಾಯ ಸಿಗುತ್ತೆ. ಎಲ್ಲ ಕಾಮುಕರು ಯಾರ್ಯಾರಿದ್ದಾರೆ, ಯಾರ್ಯಾರು ಅತ್ಯಾಚಾರಿಗಳಿದ್ದಾರೆ, ಯಾರ್ಯಾರಿದ್ದಾರೆ, ಅವ್ರು ಯಾರೇ ಆಗಿರಲಿ ಎಲ್ಲರ ಮುಖವಾಡ ಬಯಲಾಗಬೇಕು. ಈ ಸರ್ಕಾರ ಏನು ಡಬಲ್ ಗೇಮ್ ಮಾಡ್ತಾ ಇದೆಯಲ್ಲ ಅಕ್ವಿಟಲ್ ಕಮಿಟಿ ರಚನೆ ವಿಚಾರದಲ್ಲಿ, ಎಲ್ಲವೂ ಸಹ ಹೊರಗಡೆ ಬರುತ್ತೆ, ಸತ್ಯ ಗೆಲ್ಲುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.